ಇವತ್ತಿನ ಟಾಪಿಕ್ ಷೇರು ಮಾರುಕಟ್ಟೆ ಹೂಡಿಕೆ ಪ್ರಾರಂಭಿಕರಿಗೆ ಸಂಪೂರ್ಣ ಮಾರ್ಗದರ್ಶಿ. ಇಂದು ನಾವು ಷೇರು ಮಾರುಕಟ್ಟೆ ಹೂಡಿಕೆಗಳ ಬಗ್ಗೆ ಮಾತಾಡುತ್ತೇವೆ. ವಿಶೇಷವಾಗಿ ಪ್ರಾರಂಭಿಕರಿಗೆ ಇದು ಎಷ್ಟು ದೊಡ್ಡ ಅವಕಾಶಗಳನ್ನು ನೀಡುತ್ತದೆ ಎಂಬುದನ್ನು ಹಂಚಿಕೊಳ್ಳುತ್ತೇನೆ. ಸರಿಯಾದ ಜ್ಞಾನ ಮತ್ತು ತಂತ್ರದೊಂದಿಗೆ ಯಾರಾದರೂ ಷೇರು ಮಾರುಕಟ್ಟೆಯಲ್ಲಿ ಯಶಸ್ವಿ ಹೂಡಿಕೆದಾರರಾಗಬಹುದು. ಪ್ರಾರಂಭಿಕರ ದೊಡ್ಡ ಸವಾಲುಗಳು. ಬಹುತೇಕ ಪ್ರಾರಂಭಿಕರು ಎದುರಿಸುವ ದೊಡ್ಡ ಸವಾಲು ಅಂದರೆ ಅಗತ್ಯವಾದ ಜ್ಞಾನ ಕೊರತೆ ಮತ್ತು ಹಣ ಕಳೆದುಕೊಳ್ಳುವ ಭಯ. ಇದು ಸಾಮಾನ್ಯ ಭಾವನೆಯಾಗಿದ್ದು, ಅನೇಕರು ಈ ಭಯದಿಂದಾಗಿ ಹೂಡಿಕೆಯ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ. ಮುಖ್ಯ ಪ್ರಶ್ನೆಗಳು ಮತ್ತು ಗೊಂದಲಗಳು. ಎಲ್ಲಿ ಪ್ರಾರಂಭಿಸಬೇಕು? ಮಾರ್ಕೆಟಲ್ಲಿ ಸಾವಿರಾರು ಆಯ್ಕೆಗಳಿರುವಾಗ ಸರಿಯಾದ ಪ್ರಾರಂಭದ ಬಿಂದುವನ್ನು ಕಂಡುಕೊಳ್ಳುವುದು ಕಷ್ಟಕರವಾಗುತ್ತದೆ. ಯಾವ ಷೇರು ಖರೀದಿಸಬೇಕು? ಸೂಕ್ತ ಕಂಪನಿಗಳ ಆಯ್ಕೆ ಮಾಡುವುದು ಹೂಡಿಕೆದಾರರಿಗೆ ಅತ್ಯಂತ ಮುಖ್ಯ ಮತ್ತು ಕಠಿಣವಾದ ನಿರ್ಧಾರವಾಗಿದೆ. ಎಷ್ಟು ಹಣ ಹೂಡಬೇಕು? ಸಾಮರ್ಥ್ಯ ಮತ್ತು ಅಪಾಯದ ಸಂವಹನ ಸಾಮರ್ಥ್ಯದ ಆಧಾರದ ಮೇಲೆ ಸೂಕ್ತ ಮೊತ್ತವನ್ನು ನಿರ್ಧರಿಸುವುದು ಸವಾಲಾಗಿದೆ. ಇಂಥ ಪ್ರಶ್ನೆಗಳ ನಡುವೆ ಅನೇಕರು ಗೊಂದಲದಲ್ಲೇ ಉಳಿದುಕೊಳ್ಳುತ್ತಾರೆ ಮತ್ತು ಕ್ರಮ ತೆಗೆದುಕೊಳ್ಳಲು ವಿಫಲರಾಗುತ್ತಾರೆ. ಮಾರ್ಕೆಟಲ್ಲಿನ ಹೂಡಿಕೆ ಆಯ್ಕೆಗಳು. ಮಾರ್ಕೆಟಿನಲ್ಲಿ ಹೂಡಿಕೆ ಮಾಡುವ ಹಲವು ಆಯ್ಕೆಗಳಿವೆ. ಪ್ರತಿಯೊಂದು ವಿಭಿನ್ನ ಅಪಾಯ ಮತ್ತು ಲಾಭದ ಪ್ರೊಫೈಲ್ ಹೊಂದಿದೆ. ಮುಖ್ಯವಾದ ಮೂರು ವಿಧಗಳನ್ನು ನೋಡೋಣ. ಒಂದು ಸ್ಟಾಕ್ಗಳು, ಎರಡು ಮ್ಯೂಚುವಲ್ ಫಂಡ್ಗಳು, ಮೂರು ಇ ಟಿ ಎಫ್ಗಳು. ಹೂಡಿಕೆ ಆಯ್ಕೆಗಳ ವಿವರವಾದ ತುಲನೆ. ಸ್ಟಾಕ್ಗಳು ವಿಶಿಷ್ಟತೆ: ನೇರ ಹೂಡಿಕೆ, ಹೆಚ್ಚು ನಿಯಂತ್ರಣ. ಅಪಾಯ: ಹೆಚ್ಚು ಜ್ಞಾನ ಮತ್ತು ಸಮಯ ಬೇಕು. ಸೂಕ್ತತೆ: ಅನುಭವಿ ಹೂಡಿಕೆದಾರರಿಗೆ. ಮ್ಯೂಚುವಲ್ ಫಂಡ್ಗಳು ವಿಶೇಷತೆ: ತಜ್ಞರು ನಿರ್ವಹಿಸುತ್ತಾರೆ. ಲಾಭ: ಪ್ರಾರಂಭಿಕ ಸೂಕ್ತ ವೈವಿಧ್ಯತೆ. ವೆಚ್ಚ: ನಿರ್ವಹಣಾ ಶುಲ್ಕ ಇರುತ್ತದೆ. ಇ ಟಿ ಎಫ್ ವಿಶಿಷ್ಟತೆ ಅಂದರೆ ವಿಭಜನೆ, ಕಡಿಮೆ ವೆಚ್ಚ. ಲಾಭ: ಒಂದೇ ಹೂಡಿಕೆಯಲ್ಲಿ ಅನೇಕ ಸ್ಟಾಕ್ಗಳು. ಸುಲಭತೆ: ಸ್ಟಾಕ್ಗಳಂತೆ ವ್ಯಾಪಾರ ಮಾಡಬಹುದು. ಪ್ರತಿ ಆಯ್ಕೆಗೂ ಅದರ ಸೌಕರ್ಯ ಮತ್ತು ಅಪಾಯಗಳಿವೆ. ನಿಮ್ಮ ಗುರಿಗಳನ್ನು ಮತ್ತು ಅನುಭವದ ಆಧಾರದ ಮೇಲೆ ಆಯ್ಕೆ ಮಾಡಬೇಕು. ಪ್ರಾರಂಭಿಕ ಉತ್ತಮ ತಂತ್ರ. ಹಾಗಾದರೆ ಪ್ರಾರಂಭಿಕ ಉತ್ತಮ ತಂತ್ರ ಯಾವುದು? ಇಲ್ಲಿ ನಾಲ್ಕು ಪ್ರಮುಖ ಸೂತ್ರಗಳಿವೆ. ಇದು ನಿಮ್ಮ ಯಶಸ್ಸನ್ನು ಖಾತ್ರಿಪಡಿಸುತ್ತದೆ. ಯಶಸ್ವಿ ಹೂಡಿಕೆಗೆ ನಾಲ್ಕು ಮೂಲ ಸೂತ್ರಗಳು. ಒಂದು, ಚಿಕ್ಕ ಮೊತ್ತದಿಂದ ಪ್ರಾರಂಭಿಸಿ. ನಿಮ್ಮ ಒಟ್ಟು ಆದಾಯ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಹೂಡಿಕೆ ಮಾಡಿ. ಇದರಿಂದ ಅಪಾಯವನ್ನು ನಿಯಂತ್ರಿಸಬಹುದು ಮತ್ತು ಅನುಭವ ಪಡೆಯಬಹುದು. ಎರಡು, ತುರ್ತು ಲಾಭಕ್ಕಾಗಿ ಓಡುವುದನ್ನು ತಪ್ಪಿಸಿ. ತ್ವರಿತ ಲಾಭದ ಆಸೆಯಲ್ಲಿ ತೆಗೆದುಕೊಳ್ಳುವ ಅಪಾಯಕಾರಿ ನಿರ್ಧಾರಗಳು ದೀರ್ಘಾವಧಿಗೆ ನಷ್ಟಕ್ಕೆ ಕಾರಣವಾಗಬಹುದು. ಮೂರು, ನಿರಂತರ ಅಧ್ಯಯನ ಮತ್ತು ಸಂಶೋಧನೆ. ಮಾರುಕಟ್ಟೆ ಮತ್ತು ಕಂಪನಿಗಳ ಬಗ್ಗೆ ಕಲಿಕೆ ಮುಂದುವರಿಸಿ. ಹೂಡಿಕೆಯ ಪುಸ್ತಕಗಳು, ಆರ್ಥಿಕ ಸುದ್ದಿಗಳನ್ನು ಅನುಸರಿಸಿ. ನಾಲ್ಕು, ದೀರ್ಘಾವಧಿ ದೃಷ್ಟಿಕೋನ ಹೊಂದು. ಕನಿಷ್ಠ ಐದು ಹತ್ತು ವರ್ಷಗಳ ಕಾಲ ದೀರ್ಘಾವಧಿ ಯೋಜನೆಯಿಂದ ಹೂಡಿಕೆ ಮಾಡಿ. ಇದು ಮಾರುಕಟ್ಟೆಯಲ್ಲಿ ಏರಿಳಿತಗಳನ್ನು ಸಹಿಸಲು ಸಹಾಯ ಮಾಡುತ್ತದೆ. ನೀವು ನಿಮ್ಮ ಹೂಡಿಕೆಯನ್ನು ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿ ಬೆಳೆಸಲು ಸಹಾಯ ಮಾಡುತ್ತದೆ.
ಮುಖ್ಯ ಕಲಿಕೆಗಳ ಸಾರಾಂಶ: ಸವಾಲುಗಳು ಜ್ಞಾನದ ಕೊರತೆ ಮತ್ತು ಭಯವನ್ನು ಗುರುತಿಸುವುದು. ಇವು ಸಾಮಾನ್ಯ ಆದರೆ ಜಯಿಸಬಹುದಾದ ಅಡೆತಡೆಗಳು. ಆಯ್ಕೆಗಳು ಸ್ಟಾಕ್, ಮ್ಯೂಚುವಲ್ ಫಂಡ್ಗಳು, ಇ ಟಿ ಎಫ್ಗಳು. ವಿಶೇಷತೆ ಮತ್ತು ಪ್ರಯೋಜನಗಳನ್ನು ಅರ್ಥ ಮಾಡಿಕೊಂಡೆವು. ತಂತ್ರಗಳು ಚಿಕ್ಕದರಿಂದ ಪ್ರಾರಂಭ, ಶಿಕ್ಷಣ, ದೀರ್ಘಾವಧಿ ದೃಷ್ಟಿಕೋನ ಇವೇ ಯಶಸ್ವಿನ ಕೀಲಿಗಳು. ಮುಖ್ಯ ಸಂದೇಶ ಏನಂದರೆ, ಶಿಕ್ಷಣ ಮತ್ತು ಜಾಗರೂಕತಾ ಯೋಜನೆ ಇಲ್ಲದೆ ಹೂಡಿಕೆ ಯಶಸ್ವಿ ಆಗುವುದಿಲ್ಲ. ಆದರೆ ಸರಿಯಾದ ಮಾರ್ಗದರ್ಶನದೊಂದಿಗೆ ಯಾರಾದರೂ ಯಶಸ್ವಿ ಹೂಡಿಕೆದಾರರಾಗಬಹುದು. ನಿಮ್ಮ ಹೂಡಿಕೆ ಪ್ರಯಾಣ ಇಂದೇ ಪ್ರಾರಂಭಿಸಿ. ಮುಂದಿನ ಹಂತಗಳು: ಒಂದು. ಡಿಮ್ಯಾಟ್ ಖಾತೆ ತೆರೆಯಿರಿ. ಮೂಲಭೂತ ಹೂಡಿಕೆ ಕೋರ್ಸ್ ತೆಗೆದುಕೊಳ್ಳಿ. ಸಣ್ಣ ಮೊತ್ತದಿಂದ ಎಸ್ ಐ ಪಿ ಪ್ರಾರಂಭಿಸಿ. ಮಾಸಿಕ ಹೂಡಿಕೆ ಲಕ್ಷ್ಯ ನಿಗದಿ ಮಾಡಿ. ನೆನಪಿಡಿ, ಅತ್ಯುತ್ತಮ ಹೂಡಿಕೆ ಸಮಯ ಇಂದೇ. ದೀರ್ಘಾವಧಿ ಸಂಯೋಜನೆ ಶಕ್ತಿ ಅಪಾಯಕಾರಿಯಾಗಿದೆ. ನಿಮ್ಮ ಅಭಿಪ್ರಾಯ ಮುಖ್ಯ. ನಿಮ್ಮ ಅನುಭವ ಹಂಚಿಕೊಳ್ಳಿ. ಕಾಮೆಂಟ್ನಲ್ಲಿ ನಿಮ್ಮ ಹೂಡಿಕೆ ಪ್ರಶ್ನೆಗಳು ಮತ್ತು ಅಭಿಪ್ರಾಯವನ್ನು ಬರೆಯಿರಿ. ಇನ್ನಷ್ಟು ಕಲಿಯಿರಿ. ಹಣಕಾಸು ಜ್ಞಾನ ಮತ್ತು ಹೂಡಿಕೆ ಸಲಹೆಗಾಗಿ ನನ್ನ ಇತರ ವಿಡಿಯೋಗಳನ್ನು ನೋಡಿರಿ. ಸದಸ್ಯರೇ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಯಮಿತ ಹೂಡಿಕೆ ಸಲಹೆಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮ್ಮ ಹಣಕಾಸು ಯಶಸ್ಸು ನಮ್ಮ ಗುರಿ. ಇಂದೇ ನಿಮ್ಮ ಹೂಡಿಕೆ ಪ್ರಯಾಣವನ್ನು ಪ್ರಾರಂಭಿಸಿ ಮತ್ತು ಭವಿಷ್ಯವನ್ನು ಸುರಕ್ಷಿತಗೊಳಿಸಿ.